ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ನೂತನವಾಗಿ ಯುವ ಘಟಕ ಪುನರ್ರಚಿಸಲ್ಪಟ್ಟ ಮೇಲೆ ರಾಜ್ಯ ಸಮಿತಿಯಿಂದ ನನ್ನ ಹೆಸರನ್ನು ಶಿಫಾರಸು ಮಾಡಲಾಗಿತ್ತು. ಹಾಗಾಗಿ ಜಿಲ್ಲಾ ಘಟಕ ಅಧ್ಯಕ್ಷರನ್ನಾಗಿ ನಾ ನನ್ನನ್ನು ನೇಮಕ ಮಾಡಿದ್ದಾರೆ. ಮೂರು ಮತ್ತು ನಾಲ್ಕನೇ ದಿನಾಂಕದಂದು ಶಿಗ್ಗಾವಿ ಕ್ಷೇತ್ರದ ಶಿಗ್ಗಾವಿ ಕ್ಷೇತ್ರದಲ್ಲಿ ಶಿಬಿರ, ಯುವ ಶಿಬಿರವನ್ನು ಆಯೋಜಿಸಲ್ಪಟ್ಟಿದೆ. ಅದರ ಮುಖ್ಯ ಮೂಲಗಳೇನೆಂದರೆ ಯುವ ಯುವ ಜನತೆಯಲ್ಲಿ ರಾಜಕೀಯ ಮೂಲಗಳ ಬಗ್ಗೆ ಹಾಗೂ ಯುವ ಜನತೆಯಲ್ಲಿ ರಾಜಕೀಯದ ಅರಿವಿನ ಜಾಗೃತಿ ಬಗ್ಗೆ, ಅರಿವು ಮೂಡಿಸುವ ಬಗ್ಗೆ ಟ್ರೈನಿಂಗನ್ನು ಕೊಡುತ್ತಾರೆ. ಹಾಗಾಗ್ಬಿಟ್ಟು ಶಿಗ್ಗಾವಿ ಕ್ಷೇತ್ರದಲ್ಲಿ ಸರ್, ಶಿಗ ಶಿಗ್ಗಾವಿ ಕ್ಷೇತ್ರದಲ್ಲಿ ಎರಡು ದಿನ ನಡೆಯುತ್ತೆ. ಸುಮಾರು ಒಂದು ಹಾಂ ಸರ್ ಇನ್ನೂರು ಮುನ್ನೂರು ಜನರು, ಯುವ ಜನತೆ ಅಲ್ಲಿ ಪಾಲ್ಗೊಳ್ಳಲಿದೆ ಸರ್. ಅಲ್ಲಿ ಎರಡು ದಿನ ಊಟದ ವ್ಯವಸ್ಥೆ ಇರುತ್ತೆ, ವಸತಿ ವ್ಯವಸ್ಥೆ ಇರುತ್ತೆ. ಎಲ್ಲ ರಾಷ್ಟ್ರ ರಾಷ್ಟ್ರ ಮಟ್ಟದಿಂದಲೂ ಎಲ್ಲರೂ ಎಲ್ಲ ಜಿಲ್ಲೆಗಳಿಂದಲೂ ಆಗಮಿಸ್ತಿದ್ದಾರೆ. ಈ ಸೌಲಭ್ಯವನ್ನು ಎಲ್ಲ ಯುವ ಜನತೆಯರು ಪಡ್ಕೊಳ್ಬೇಕು ಪಡ್ಕೊಳ್ಬೇಕಾಗಿ ಯುವ ಜನತೆಯಲ್ಲಿ ಮನವಿ. ಹಾಂ ಸರ್.
ಶಿಗ್ಗಾವಿಲಿ, ಹಾವೇರಿ ಜಿಲ್ಲೆ ಶಿಗ್ಗಾವಿ ತಾಲೂಕಿನಲ್ಲಿ ಮೂರು ಮತ್ತು ನಾಲ್ಕನೇ ತಾರೀಕು ಯುವ ಜನತೆಗೆ ನಾಯಕತ್ವವನ್ನು ಬೆಳೆಸ್ಕೊಳ್ಳೋ ಉದ್ದೇಶದಿಂದ, ಭಾಷಣವನ್ನ ಕಲಿತಂತ ಉದ್ದೇಶದಿಂದ ಮತ್ತು ಬೇರೆ ಬೇರೆ ರೀತಿಯ ನಾಯಕತ್ವವನ್ನ ಅರ್ಹತೆ ಪಡೆಯಲಿಕ್ಕೆ ಏನೇನೆಲ್ಲ ಕೌಶಲ್ಯಗಳು ಬೇಕು ಅದನ್ನ ಕಲಿಸೋ ಉದ್ದೇಶದಿಂದ ಯುವ ನಾಯಕತ್ವ ಶಿಬಿರನ ಮೂರು ಮತ್ತು ನಾಲ್ಕನೇ ತಾರೀಕು ಹಮ್ಮಿಕೊಳ್ತಾ ಇದ್ದೀವಿ. ಆದ ಕಾರಣಕ್ಕೆ ಯುವ ಜನತೆ ಎಲ್ಲರೂ ಕೂಡ ಇದರಿಂದ ಉಪಯೋಗನ ಪಡ್ಕೊಳ್ಬೇಕಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀವಿ. ಮತ್ತು ಮುಂದಿನ ವಿಷಯಗಳನ್ನ ನಮ್ಮ Ballari ಜಿಲ್ಲಾ ಯುವ ಘಟಕದ ಅಧ್ಯಕ್ಷರಾದಂತಹ ಕೃಷ್ಣಾರೆಡ್ಡಿ ಅವರು ಹೇಳ್ತಾರೆ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.